ನೆಚ್ಚಿನ ನಾಯಕರು ನಾಡಿನ ದೊರೆಯಾಗಿ ಶೋಷಿತರ ಪರವಾಗಿ ರೈತರ ಪರವಾಗಿ ಬಡವರ ಪರವಾಗಿ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಕೊಟ್ಟಂತ ಧೀಮಂತ ನಾಯಕರಾದಂತ ಕುಮಾರಣ್ಣವರೇ ನಮ್ಮ ಪಕ್ಷದ ಹಿರಿಯ ಮುಖಂಡರು ಮಾಜಿ ಸಚಿವರು ಮತ್ತು ಮಾಜಿ ಉಪಮುಖ್ಯಮಂತ್ರಿಗಳು ನಮ್ಮ ಹಿತೈಷಿಗಳು ಮಾರ್ಗದರ್ಶಕರಾದಂಥ ಡಾಕ್ಟರ್ ಅಶ್ವಥ್ ಅವರೇ ಈ ಕೋಲಾರ ಕ್ಷೇತ್ರದ ಜನಪ್ರಿಯ ಸಂಸದರು ಅನೇಕ ಜನಪರ ಕಾರ್ಯಕ್ರಮಗಳನ್ನು ಮಾಡಿ ಮುಂದೆ ಅಭ್ಯರ್ಥಿಯಾಗಿ ಮತ್ತು ಲೋಕಸಭಾ ಸದಸ್ಯರಾಗಿ ಆಗುವಂತವರ ಜೊತೆಯಲ್ಲಿ ಅವೆಲ್ಲೆರಡು ಮತಯಾಚನೆ ಮಾಡತಕ್ಕಂಥ ಸಹೋದರ ಮುನ್ಸ್ವಾಮಿ ಅವರೇ ಮತ್ತು ಈ ಕ್ಷೇತ್ರದ ಜನಪ್ರಿಯ ಶಾಸಕರು ನಿಮ್ಮೆಲ್ಲರ ನೆಚ್ಚಿನ ನಾಯಕರು ನಮ್ಮ ಆತ್ಮೀಯ ಸಹೋದರ ಸಮೃದ್ಧಿ ಮಂಜುನಾಥ್ ಅವರೇ ಇನ್ನು ಉಳಿದಂತೆ ವೇದಿಕೆ ಮೇಲೆ ಹಸಿರಾಗಿರ್ತಕ್ಕಂಥ ಎಲ್ಲ ಶಾಸಕರೇ ಮಾಜಿ ಶಾಸಕರೇ ಎರಡೂ ಪಕ್ಷದ ಗೌರವಾನ್ವಿತ ಮುಖಂಡರೇ ಮುಂಭಾಗದಲ್ಲಿ ಹಾಸನರಾಗಿರ್ತಕ್ಕಂಥ ಎರಡೂ ಪಕ್ಷದ ಕಾರ್ಯಕರ್ತರೇ ಮುಖಂಡರೇ ಮಾಧ್ಯಮದ ಸ್ನೇಹಿತರೆ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ದೇಶದ ಚುನಾವಣೆ ನಡೆಸಿದ ಬಂಧುಗಳೇ ಕಳೆದ ಹತ್ತು ವರ್ಷಗಳಿಂದ ಇದೇ ಪ್ರಧಾನಮಂತ್ರಿ ಮಾಡಬೇಕಂತೇಳಿ ನಾವು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಸೇರಿದಿವೆ ಅದಕ್ಕಾಗಿ ಕುಮಾರಣ್ಣವರು ಇಡೀ ರಾಜ್ಯ ಸುತ್ತಿ ಈ ರಾಜ್ಯದಲ್ಲಿರ್ತಕ್ಕಂಥ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರು ಗೆಲ್ಲಬೇಕಂತೇಳಿ ಪಣ ತೊಟ್ಟಿದ್ದಾರೆ ಅವರ ಜೊತೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರವರು ಯಡಿಯೂರಪ್ಪಾಜರು ಮತ್ತು ಈ ನಮ್ಮದೇ ರಾಜ್ಯದ ಕನ್ನಡಿಗರು ಈ ಮಣ್ಣಿನ ಮಗ ಈ ದೇಶಕ್ಕೆ ಪ್ರಧಾನಮಂತ್ರಿಯಾಗಿ ಸೇವೆಯನ್ನು ಮಾಡಿದಂತ ದೇವೇಗೌಡರು ಸಾಹೇಬರು ಕೂಡ ಇಂಥ ವಯಸ್ಸಿನಲ್ಲಿ ರಾಜ್ಯದ ಉದ್ಯೋಗಕ್ಕೂ ಪ್ರವಾಸ ಮಾಡ್ತಾ ಇದ್ದಾರೆ ಇದರ ಉದ್ದೇಶ ಏನು ಈ ರಾಜ್ಯ ಈ ರಾಷ್ಟ್ರ ಉಳಿಬೇಕು ಈ ರಾಷ್ಟ್ರವನ್ನ ರಾಷ್ಟ್ರದ ಕಡೆ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳೆಲ್ಲವೂ ಕೂಡ ತಿರುಗಿ ನೋಡುವಂತ ಕೆಲಸ ಮಾಡತಕ್ಕಂತ ಒಂದು ಕರ್ತವ್ಯ ನಮ್ಮ ನಿಮ್ಮೆಲ್ಲರದು ಇದೆ ಈ ದೇಶವನ್ನ ಬಹಳ ಬಂಧುಗಳೇ ಒಂದು ಮಾತನ್ನ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ ಸಮಯದ ಅಭಾವ ಇದೆ ಇದು ಮೀಸಲು ಕ್ಷೇತ್ರ ಮೀಸಲ ಕ್ಷೇತ್ರದಲ್ಲಿ ಇರ್ತಕ್ಕಂಥವರು ನಾವೆಲ್ಲರೂ ಕೂಡ ಒಂದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟರು ಆ ನಂತರ ಸಾವಿರದ ಒಂಬೈನೂರ ನಲವತ್ತಾರು ಬಾಂಬೆನಲ್ಲಿ ಸ್ಪರ್ಧೆ ಮಾಡತಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೋಲಿಸಲಿಕ್ಕೆ ಈ ದೇಶದ ಅಂದಿನ ಪ್ರಧಾನಮಂತ್ರಿ ನೆಹರು ಅವರು ಎರಡು ಬಾರಿ ಪ್ರಚಾರ ಪ್ರಚಾರ ಅದಕ್ಕೆ ಪ್ರಚಾರಕ್ಕೆ ಹೋಗಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಲಿಸ್ಲಿಕ್ಕೆ ಅದೇ ರೀತಿ ಐವತ್ತೆರಡರಲ್ಲಿ ಐವತ್ನಾಲ್ಕರಲ್ಲಿ ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಲಿಸಿ ಅವರನ್ನು ಅವಮಾನ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ ಬಂಧುಗಳೇ ಅದಕ್ಕಾಗಿ ಸಮಯದ ಅಭಾವದಿಂದ ಅನೇಕ ಹೆಚ್ಚಿನ ವಿಷಯಗಳನ್ನ ನಾನು ಮಾತಾಡಕ್ಕಿದ್ದೆ ಹಾಗಾಗಿ ಈ ಪ್ರೀತಿಯ ಮಾತುಗಳನ್ನ ನಿಮ್ಮ ಮುಂದೆ ಆಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಚುನಾವಣೆ ಇಡೀ ದೇಶದ ಚುನಾವಣೆ ನೀವೆಲ್ಲರೂ ಈ ಕ್ಷೇತ್ರದ ಶಾಸಕರು ಹೇಳಿದಾಗೆ ಅತಿ ಹೆಚ್ಚಿನ ಮತವನ್ನು ನಮ್ಮ ಅಭ್ಯರ್ಥಿಗೆ ನೀಡಿ ಜಯಗಳಿಸಿ ಅವರನ್ನ ನಮ್ಮ ನರೇಂದ್ರ ಮೋದಿ ಜೊತೆ ಕಳಿಸಿ ಈ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿಯನ್ನು ನಾವೆಲ್ಲರೂ ಕಾಣೋಣ ಅನ್ನೋ ಮಾತನ್ನು ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಒಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೇ